Shivakumar. ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಹಿಂದೂ ಮಹಾಗಣಪತಿ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು. ಈ ಒಂದು ಗಣೇಶನ ದರ್ಶನಕ್ಕೆಂದು ಬಂದ ನಾನು ಚಿತ್ರದುರ್ಗಕ್ಕೆ ಬಂದಾಗ ನೋಡಿದೆ, ಪ್ರತಿಯೊಂದು ಗಣೇಶಂದು ಇಲ್ಲೆಲ್ಲ ಡೆಕೋರೇಟ್ ಮಾಡಿರೋದು ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಹೊರಗಡೆ ಬಂದೆ. ಹೊರಗಡೆ ಬಂದಾಗ ಪಕ್ಕದಲ್ಲೇ ಶ್ರೀ ಸಾಯಿ ವಿಜಯದುರ್ಗ ಪ್ರದೀಪ್ ನರ್ಸರಿ ಗಾರ್ಡನ್ ಅಂತಂದೇಳಿ ಒಂದು ನರ್ಸರಿ ಫಾರ್ಮ್ ಇತ್ತು. ಆ ಫಾರ್ಮ್ನ ವಿಸಿಟ್ ಮಾಡೋಣ ಅಂತ ಒಳಗಡೆ ಬಂದಾಗ ತುಂಬ ಖುಷಿ ಆಯಿತು. ಗಾರ್ಡನ್ಗೆ ಗಾರ್ಡನ್ಗೆ ಶೋಗೆ ತುಂಬ ಒಳ್ಳೆ ಚಂದ ಚಂದ ಇರೋಂಥ ಸಸಿಗಳು ಇಲ್ಲೆಲ್ಲ ಇದ್ದಾವೆ. ಅದರ ಮೇಲಾಗಿ ತೆಂಗಿನ ಸಸಿಗಳು, ಮತ್ತು ಈ ಹಲವಾರು ನಮೂನೆ ಹಣ್ಣಿನ ಸಸಿಗಳು, ಮೇಲಾಗಿ ಈ ಥರ ಕುಂಡ್ಲ, ಈ ಥರ ಎಲ್ಲ ತುಂಬ ತುಂಬ ಸಸಿಗಳಿದಾವೆ ಇಲ್ಲಿ. ಹಾಗೆ ನೋಡ್ತಾ ಹೋದ್ರೆ ಒಂದೊಂದೇ ಒಂದೊಂದೇ ಒಂದಕ್ಕಿಂತ ಒಂದು ಚೆನ್ನಾಗಿದಾವೆ. ನೀವು ನೋಡಿ ಇಲ್ಲೆಲ್ಲ ಕುಂಡ್ಲ ನೋಡಿ, ಇದೆಲ್ಲ ಡಿಸೈನ್ ಡಿಸೈನ್ ಆಗೆಲ್ಲ ಬಡ್ಲೆ ಬಡ್ಡೆನೆಲ್ಲ ಡಿಸೈನ್ ಡಿಸೈನ್ ಮಾಡಿದ್ದಾರೆ. ಅದಾದ್ಮೇಲೆ ಮತ್ತು ಇದಷ್ಟು ಪೂರ್ತಿ ಮೆಟಲ್ ಮೆಟಲ್ ಯೂಸ್ ಮಾಡಿರೋಂಥ ಕುಂಡ್ಲಗಳೆಲ್ಲ ಮೆಟಲಲ್ಲೇ ಮಾಡಿರೋದು, ಕಲ್ಲಲ್ಲಿ ಮಾಡಿರೋಂಥದ್ದು. ನೋಡಿ ಇವೆಲ್ಲ ಸುಮ್ ತುಂಬ ಚಿಕ್ಕ ಚಿಕ್ಕ ಸಸಿಗಳು ಇವೆಲ್ಲ. ತುಂಬ ನೋಡೋಕೆ ಎಷ್ಟು ಚಂದ, ಭಾಳ ತುಂಬ ಚೆನ್ನಾಗಿದಾವೆ. ಆಮೇಲೆ ನೋಡಿ ಹೌದಾ, ಈ ಸ್ಟಾರ್ ಟೈಪು ತುಂಬ ಚಿಕ್ಕದು, ಜಸ್ಟ್ ಎರಡು ಇಂಚ್ ಐತೆ ಅಷ್ಟೇ. ಇದು ಕ್ಯಾಮ್ ಕ್ಯಾಮ್ರಾದಲ್ಲಿ ಸ್ವಲ್ಪ ದೊಡ್ಡದಾಗಿ ಕಾಣ್ತದ ಅಷ್ಟೇ. ಹ್ಞೂ ಇದು ತುಳಸಿ ಕುಂಡ್ಲ, ಅದು ಪೂರ್ತಿ ಮೆಟಲಿಂದೆಯ. ಇವೆಲ್ಲ ಈ ಈ ಗಾಜಿನ ಬರುತ್ತಲ್ಲ ಆ ಟೈಪ್ ಅದು, ಇದು ಪ್ಲಾಸ್ಟಿಕ್ ಟೈಪು. ಮತ್ತು ಇವು ತುಂಬ ಚಿಕ್ಕದಂದ್ರೆ ಈ ಟೀ ಕಪ್ ಇರುತ್ತಲ್ಲ ಆ ಟೈಪಲ್ಲಿ ಮಾಡಿರೋಂಥ ಕುಂಡ್ಲುಗಳಿವು. ವಾಪಸ್ ಕಳ್ಳಿ ಟೈಪು, ಮತ್ತು ಯಾವುದಿದೆ ಹ್ಞೂ ಕುಂಡ್ಲಗಳು.
ವಾಪಸ್ ಕೇಳಿದ್ರೆ ತುಂಬ ಚೆನ್ನಾಗೈತೆ ನೋಡೋಕದು. ಹ್ಞೂ ಇದು ತುಂಬ ಯೂನಿಕ್ ಇರ್ತೈತೆ. ಇದು ಆನ್ಲೈನಾಗೆಲ್ಲ ತುಂಬ ಪ್ರೈಸ್ ರೇಟ್ ಜಾಸ್ತಿ, ಇದು ಇಲ್ಲಿ ಕಮ್ಮಿ. ಆನ್ಲೈನಲ್ಲಿ ನಾವು ಬೈ ಮಾಡೋಕೆ ಹೋದರೆ ಆನ್ಲೈನಲ್ಲಿ ಚೆಕ್ ಮಾಡಿ ನೋಡಿ ಬೇಕಾದ್ರೆ ಸಾವಿರ ಒಂದೂವರೆ ಸಾವಿರದ ಮೇಲೆ ಹೇಳ್ತಾರೆ ಅವನ್ನ. ಇಲ್ಲಿ ಸ್ವಲ್ಪ ಲೋ ಪ್ರೈಸಲ್ಲಿದೆ. ಹ್ಞೂ ಇವೆಲ್ಲ ಮಲ್ಲಿಗೆ ಮಲ್ಲಿಗೆ ಸಸಿಗಳು, ಹಸು ದಾಸವಾಳ, ಕಲರ್ ಕಲರ್ ದಾಸವಾಳಗಳು. ಆ ಕಡೆ ಮೇಲ್ಗಡೆ ಬಂದು ಆ ಕಡೆ ಎಲ್ಲ ಪೂರ್ತಿ ಮಾವು, <clears throat> ಸೇಬು, ಸೇಬಿನ ಸಸಿಗಳು ಸಹಿತ ಇಲ್ಲಿ ಸಿಗ್ತವೆ. ಆಮೇಲೆ ವಾಟರ್ ಆಪಲ್ಲು, ಆಮೇಲೆ ಸ್ಟಾರ್ ಫ್ರೂಟು, ಬಟರ್ ಫ್ರೂಟು ಆ ಥರದವೆಲ್ಲ ಸಿಗ್ತದವೆ. ಒಂದಷ್ಟು ಫ್ಲವರ್ಸ್ ಇಂದಿದು. ಓಕೆ, thank you friends. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹೊಸ ಹೊಸ ವೀಡಿಯೋಗಳು.